ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ ಆಚಾರ್ಯರ ಭೇಟಿಯಾಯಿತು. ಭೇಟಿಯಾಗಿದ್ದೇ ಒಂದು ರೋಚಕತೆ. ಅದು ಏನೋ ಬೇರೆ ವಾದಕ್ಕೆ ಅಂತ ಬಂದರು ಅವರು. 15 ದಿವಸ ವಾದ ಮಾಡಲಿಕ್ಕೆ ಅಂತ ಬಂದರು. ಗುರುಗಳಾಗಿ ಮೊದಲು ಬಂದಿದ್ದಾರೆ, ನಮ್ಮ ಗುರುಗಳು ಅಂತ ಬಂದು ಕೂತವರಲ್ಲ. ಏನೋ ಒಂದು ವಿಚಾರದ ಬಗ್ಗೆ ಚರ್ಚೆ ಆಯ್ತು 15 ದಿವಸ. ಕೊನೆಗೆ ಇವ್ರಿಗೆ ತೀರ್ಮಾನ ಆಯಿತು, ನನ್ನ ಈ 15 ದಿವಸ ಇನ್ನು ಯಾವ ಜನ್ಮದಲ್ಲೂ ಸಿಗೋದಿಲ್ಲ, ಅಂತ 15 ದಿವಸ ನನಗೆ ಆಚಾರ್ಯರ ಜೊತೆ ಸಿಕ್ತು. ಯಾಕೆ? ಮಧ್ವಾಚಾರ್ಯರು ದೊಡ್ಡವರು, ಹಾಗಾಗಿ ಸುಮ್ಮನೆ ಮಾತಾಡಲ್ಲ ಯಾರ ಜೊತೆನೂ, ತುಂಬ ಕಷ್ಟ. ಮಹನೀಯರೇ ಹಾಗೆ ತುಂಬ ಮೌನ ಜಾಸ್ತಿ ಇರ್ತಾರೆ. ಅವ್ರೇನಾದ್ರು ನಮ್ಮ ನೋಡಿದ್ರೆ ಸಾಕು, ಇನ್ನು ಮಾತನಾಡಿಸ್ಬಿಟ್ಟಿದ್ದಾರೆ, ಒಂದೆರಡು ಮಾತಾಡಿದ್ದಾರೆ ಅಂದ್ರೆ ದೊಡ್ಡ ವಿಷಯ. ಇನ್ನು ಅವರ ಪ್ರಸಾದ ಮಂತ್ರಾಕ್ಷತೆ ಏನೋ ಸಿಗೋದು ದೊಡ್ಡ ವಿಷಯ. ಈ ಕೆಲವರು ದೊಡ್ಡ ದೊಡ್ಡ ಜ್ಞಾನಿಗಳಾಗಿರ್ತಾರೆ, ತುಂಬ ಬೇಗ ಸಿಗಲ್ಲ ಬೇರೆಯವ್ರಿಗೆ. ಅಂತಲ್ಲಿ ಮಧ್ವಾಚಾರ್ಯರು 15 ದಿವಸ ನೇರ ನೇರ ತ್ರಿವಿಕ್ರಮ ಪಂಡಿತಾಚಾರ್ಯರ ಜೊತೆ ಮಾತೆ, ಅವರ ಜೊತೆನೆ ಮಾತು. ಯಾಕೆ? ಅವರೇ ವಾಕ್ಯಾರ್ಥಕ್ಕೆ ಚರ್ಚೆಗೆ ಕೂತವರು. 15 ದಿವಸ ಇನ್ನೆಲ್ಲೂ ಆಚೆ ಈಚೆ ನೋಡೋದಿಲ್ಲ, ತ್ರಿವಿಕ್ರಮ ಪಂಡಿತಾಚಾರ್ಯ ನೋಡೋದು, ಹೇಳ್ತಾ ಇರೋದು. ಎಷ್ಟು ದೊಡ್ಡ ಭಾಗ್ಯ, ಆಚಾರ್ಯರ ಜೊತೆ 15 ದಿವಸ ನಿರಂತರ ಮಾತನಾಡೋದ. ಹಂಗೆ ಕೂಡೋರೇ ಅಲ್ಲ ಅವರು. ಅವರು ತಪಸ್ ಮಾಡ್ಕೊಂಡು ಅವ್ರು ಧ್ಯಾನ ಮಾಡ್ಕೊಂಡು ಕೂತವರು ಆಚಾರ್ಯರು. ತ್ರಿವಿಕ್ರಮ ಪಂಡಿತಾಚಾರ್ಯರ ಜೊತೆಗೆ ನೆರೆದ ಸಭೆ, ದೊಡ್ಡ ಸಭೆಯಲ್ಲಿ 15 ದಿವಸ ಮಾತಾಡಿದಾರಲ್ಲ, ಅದಕ್ಕೊಂದು ಯೋಗ್ಯತೆ ಬೇಕು. ಅಂದ್ರೆ ಅವರು ಸಾಮಾನ್ಯರಲ್ಲ ತ್ರಿವಿಕ್ರಮ ಪಂಡಿತಾಚಾರ್ಯರು. ಅವರು ರುದ್ರದೇವರು, ಇವರು ಮುಖ್ಯ ಪ್ರಾಣದೇವರು. ಅವರಿಬ್ಬರು ಅವರವ್ರಿಗೆ ಅರ್ಥ ಆಗತ್ತೆ, ಅವ್ರವ್ರು ಮಾತಾಡ್ತಾ ಇದ್ದಾರೆ. ಮಿಕ್ಕಿದವರೆಲ್ಲ ಮೂಕ ಪ್ರೇಕ್ಷಕರು, ಏನೋ ನಡೀತಾ ಇದೆ, ಏನೋ ಆಗ್ತಾ ಇದೆ, ಏನಾಗತ್ತೆ ಅಂತ ಗೊತ್ತಾಗ್ತಾ ಇದೆ, ಅವ್ರೇನೋ ಹೇಳ್ತಾರೆ, ಇವರೇನೋ ನಗ್ತಾರೆ, ಮಾತಾಡ್ತಾರೆ ಅಷ್ಟೇ, ಬಿಟ್ಟು ಇನ್ನೇನು ಅರ್ಥ ಆಗಲ್ಲ. ಅಂಥ ಭೇಟಿ ಅವರಿಬ್ಬರಿಗಾಗಿದ್ದು. ಅವ್ರು ಹೇಳೋ ಮಾತು, ನಿಮ್ಮ ಬಗ್ಗೆ ಸಾಮಾನ್ಯರು ಹೊಗಳೋದಲ್ಲ, ದೇವತೆಗಳು ಹೊಗಳುತ್ತಾರೆ ಅಂತ. ಈ ಶ್ಲೋಕ ನಮಗೆ ಇನ್ನು ಕಿವಿಗೆ ಬಡಿಯತ್ತೆ ಅಂಥ ವಾಯುಸ್ತುತಿಯ ಶ್ಲೋಕ. 2 ಶ್ಲೋಕ ಹೇಳ್ತಾರೆ, ಬಹಳ ಚೆನ್ನಾಗಿರೋ ಶ್ಲೋಕ. ಒಂದು ಶ್ಲೋಕ, ಪೀಠೇ ರತ್ನೋಪಕ್ಲುಪ್ತೆ ರುಚಿರ ರುಚಿ ಮಣಿ ಜ್ಯೋತಿಷಾ ಸನ್ನಿಷಣ್ಣಂ. ಮಧ್ವಾಚಾರ್ಯರು ಕೂತಿದ್ದಾರೆ ಮೇಲೆ. ಕೂತಾಗ ಹೇಗೆ ಕೂತಿದ್ದಾರೆ? ಒಂದು ರತ್ನ ಸಿಂಹಾಸನ ಹಾಕಿದ್ದಾರೆ. ರತ್ನ ಸಿಂಹಾಸನದ ಒಳಗಡೆ ಅವರು ಮಧ್ವಾಚಾರ್ಯರು ಕೂತ್ಕೊಂಡಿದ್ದಾರೆ. ಅದೆಲ್ಲ ಕಾಂತಿ ಹೇಗಿದೆ ಅಂದ್ರೆ ಆ ಮಣಿಗಳೆಲ್ಲ ಹೊಳಿತಾ ಇದೆ ಅಲ್ಲ, ಫಳ ಫಳ ಹೊಳಿತಾ ಇದೆ. ನಾವು ಲೈಟ್ಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಹೊಳೆಯುತ್ತೆ. ಇದು ನಿಜವಾದ ರತ್ನ ಅದೆಲ್ಲ ಹಾಕಿ ಒಂದು ಪೀಠ ತಯಾರು ಮಾಡಿದ್ದಾರೆ. ಆ ರತ್ನಪೀಠ ಎತ್ತರದ ಆಸನದಲ್ಲಿ ಆಚಾರ್ಯರು ಕೂತಿದ್ದಾರೆ. ಕೂತ್ರೆ ಅವರ ಮುಖ ಹೇಗಿದೆ? ಅಯ್ಯೋ, ಆ ರತ್ನಗಳನ್ನಾರು ನೋಡ್ಬೋದು, ಆದ್ರೆ ಆಚಾರ್ಯ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ? ರತ್ನಗಳು ಎಷ್ಟು ಹೊಳಪಿದೆಯೋ ಅದರ 1000 ಪಟ್ಟು ಹೊಳಪು ಆಚಾರ್ಯರ ಹೊಳಪು. ಕೂತಿದ್ದಾರೆ. ಕೂತಾಗ ದೇವತೆಗಳೆಲ್ಲ ಅಲ್ಲಿ ಅಪ್ಸರಾಸ್ತ್ರೀಯರು ಅವರು ಇವರೆಲ್ಲ ಕುಣಿತಾ ಇದ್ದಾರೆ. ಕುಣಿತಾ ಇರೋದು ಯಾಕೆ? ನಮ್ಗೆ ಆಚಾರ್ಯರ ದರ್ಶನ ಆಗ್ತಾ ಇದೆ. ಇದೊಂದು ದಿವಸ ಇಲ್ಲಿ ಕೂತಿದಾರಲ್ಲ ಶಾಶ್ವತವಾಗಿ ಭದ್ರವಾಗಿ ಕೂತ್ಕೊಂಡು ಅವರ ಚರಿತ್ರೆಯನ್ನು ಹೇಳ್ತಾ ಹಾಡ್ತಾ ತಾವು ಆರಾಮ ಕುಣಿತಾ ಇದ್ದಾರೆ. ಮೈ ಮರೆತು ಬಿಟ್ಟಿದ್ದಾರಂತೆ ಎಲ್ಲರೂ. ನರ್ತಿತ ದ್ಯೋವಧೂಷು ಅಂತ.
ಎಲ್ಲ ದ್ಯೋವಧೂಷು ಅಂದ್ರೆ ಸ್ವರ್ಗದಲ್ಲಿರುವಂತಹ ಸ್ತ್ರೀಯರೆಲ್ಲ ತಾವು ನಗ್ತಾ ಇದ್ದಾರೆ, ಎಲ್ಲವನ್ನು ಮಾಡ್ತಾ ಇದ್ದಾರೆ, ಜೋರಾಗಿ ಕೀರ್ತನೆಯನ್ನು ಮಾಡ್ತಾ ಇದ್ದಾರೆ. ಸುಚರಿತ ಚರಿತಂ ಭಾತಿ ಗಂಧರ್ವ ಗೀತಂ. ಅವ್ರು ಹೇಳೋ ಅವಾಗ ಒಂದು ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಸ್ತೋತ್ರ ಮಾಡ್ತಾ ಹಾಡಿನ ರೂಪದಲ್ಲಿ ಅವರು ಹಾಡ್ತಾ ಇದ್ದಾರೆ. ಹಾಡಿನ ರೂಪ ಅಂದ್ರೆ ಇವಾಗ ಶ್ಲೋಕಗಳು ಹೇಳಬೇಕಾದ್ರೆ ನಾವು ಶ್ಲೋಕವನ್ನು ಹೇಳ್ತೀವಿ, ಒಂದಿಷ್ಟು ಸ್ವಲ್ಪ ಸ್ವಲ್ಪ ರಾಗ, ಅವರು ಗೊತ್ತಾಗ್ತಾನೆ ಇಲ್ಲ ಅಂತ ಅದ್ಭುತವಾದ ರಾಗದಲ್ಲಿ ಹೇಳ್ತಾ ಇದ್ದಾರೆ. ವೈದಿಕ ದ್ಯಾಹಿ ವಿದ್ಯಾ, ಆ ದೇವತೆಗಳನ್ನು ಸಾಮಾನ್ಯವಾಗಿ ಅಂತ ತಿಳಿಬೇಡಿ. ಯಾರ ದೇವತೆಗಳು? ಇಂದ್ರದೇವರ ನಿಜ, ಇಂದ್ರದೇವರು ಬಂದಿರ್ತಾರೆ. ಇನ್ಯಾವ ದೇವತೆಗಳ? ರುದ್ರದೇವರು ಇದಾರೆ ನಿಜ. ಆದರೆ ವೇದ ಮಂತ್ರಗಳಿಗೆ ಅಭಿಮಾನಿ ದೇವತೆಗಳಿರ್ತಾರಲ್ಲ, ವೇದ ಮಂತ್ರ ಜಡ ಅಲ್ಲ, ಅಗ್ನಿಮಿ ಏಳೆ ಪುರೋಹಿತಂ ಹೇಳ್ತೀವಲ್ಲ, ಅದು ಒಂದೊಂದು ಅಕ್ಷರಗಳಿಗೂ ಒಬ್ಬೊಬ್ಬ ದೇವತೆ ಇರ್ತಾರೆ. ಆ ಎಲ್ಲ ದೇವತೆಗಳು ಕೂಡ ಬಂದ್ಬಿಟ್ಟಿದಾರಂತೆ. ಬಂದು ತಾವು ಎಲ್ಲ ಸೇವೆ ಮಾಡ್ತಾ ಇದ್ದಾರಂತೆ. ಹೇಗೆ? ದೇಹವನ್ನು ಹೊತ್ಕೊಂಡ್ಬಂದ್ಬಿಟ್ಟಿದಾರಂತೆ, ಎಲ್ಲ ಶರೀರ ಧಾರಣೆ ಮಾಡಿಕೊಂಡು. ವೇದ ರಾಶಿ ಎಷ್ಟಿದೆ? ಅನಂತ ವೇದ ರಾಶಿ ಇದೆ. ಅದು ಸಾವಿರನೋ 10 ಲಕ್ಷನೋ ಕೋಟಿನೋ ಅಲ್ಲ, ಅದಕ್ಕೆ ಮಿತಿನೇ ಇಲ್ಲ, ಬೇಕಾದಷ್ಟು ವೇದವಾಕ್ಯಗಳಿದೆ. ಆ ಪ್ರತಿಯೊಂದು ವಾಕ್ಯದ, ಆ ಪ್ರತಿಯೊಂದು ಅಕ್ಷರದ ಅಭಿಮಾನಿ ದೇವತೆಗಳು ಬಂದಿದ್ದಾರೆ. ಅಂದ್ರೆ ಎಷ್ಟು ಜನ ಲೆಕ್ಕ ಇಲ್ಲ, ಅನಂತ ದೇವತೆಗಳು. ಅವರೆಲ್ಲ ದೇಹ ಹೊತ್ಕೊಂಡು ಬಂದ್ಬಿಟ್ಟಿದ್ದಾರಂತೆ. ನಮ್ಗೆ ಸಾಕು ಭೂಲೋಕದಲ್ಲಿ ಈ ವೇದರಾಶಿ ರೂಪದಲ್ಲಿದ್ದು, ಯಾಕೆಂದ್ರೆ ಮನುಷ್ಯರಂತೂ ವೇದ ಮಂತ್ರ ಕಲಿಯಲ್ಲ, ಹೇಳಲ್ಲ, ನಾವಾದ್ರೂ ಅದಕ್ಕೆ ನಿಮ್ಮ ಹತ್ರ ಸೇವೆಗೆ ಬರುವ ರೀತಿಯಲ್ಲಿ ಅಲ್ಲೆಲ್ಲ ಬಂದಿದ್ದಾರೆ. ಬಂದು ನಿರಂತರ ಸೇವೆ ಮಾಡ್ತಾ ಇದ್ದಾರೆ. ನೀವು ಪೀಠದಲ್ಲಿ ಕೂತಿದ್ದೀರಿ, ನೀವು ಭಾವಿ ಬ್ರಹ್ಮ ಪದವಿಗೆ ಬರೋರು, ಮುಂದೆ ನೀವು ಬ್ರಹ್ಮ ಪದವಿಯನ್ನ ಅಲಂಕರಿಸೋರು. ನಿಮ್ಮ ದೊಡ್ಡ ವಿಷಯ ಏನು ಅಂದ್ರೆ, ಪ್ರತಿ ದೇವತಾ ಸಭೆಯಲ್ಲೂ ಆಚಾರ್ಯರು ಕೂತಿದ್ದಾರಂತೆ. ಅದ್ ಹೆಂಗ್ ಕೊಡ್ಲಿಕ್ಕೆ ಸಾಧ್ಯ? ಒಂದೇ ಕಡೆ ಕೂತಿರ್ಬೇಕಲ್ಲ ಅಂದ್ರೆ ಅದು ಹಾಗಲ್ಲ. ಆಚಾರ್ಯರಿಗೆ ಬೇಕಾದಷ್ಟು ಅಂಶಗಳಿದೆ. ಒಂದು ದೇವಸಭೆ ನೋಡಿದ್ರೆ ಅಲ್ಲಿ ಕೂತಿದ್ದಾರೆ ಪೀಠದಲ್ಲಿ, ಇನ್ನೊಂದು ದೇವಸಭೆಗೆ ಹೋದ್ರೆ ಅಲ್ಲಿ ಕೂತಿದ್ದಾರೆ. ಇದು ಒಂದು ರೀತಿ ಕೃಷ್ಣ ತಾನು ಎಲ್ಲ ಗೋಪಿಕಾ ಸ್ತ್ರೀಯರ ಮನೆಯಲ್ಲಿ ಅಲ್ಲಲ್ಲಲ್ಲಿ ಕಂಡಂತೆ ಮಧ್ವಾಚಾರ್ಯರು ಆ ಪ್ರತ್ಯೇಕ ದೇವಸಭೆಗಳಲ್ಲೂ ಒಂದೊಂದು ಕಡೆ ಕೂತಿದ್ದಾರೆ. ಕೂತವರು ಎಲ್ಲರಿಗೂ ಕೂಡ ಖುಷಿ ಆಗ್ತಾ ಇದೆ. ಎಲ್ಲರೂ ಅವರು ನೋಡಿ ಆನಂದೋದ್ರೇಕದಿಂದ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಇಂಥ ಇವರಿಗೆ.